ಛೋಟಾ ಮಂಗಳೂರು ಲಯನ್ಸ್ ಕ್ಲಬ್ ಮುತಾಲಿಕೆಡು ದಕ್ಷಿಣ ಕನ್ನಡ ಜಿಲ್ಲಾ ಶಿಕ್ಷಣ ಸಂಪನ್ಮೂಲ ಕೇಂದ್ರದ ಒಕ್ಕೂಟ ಪಡಿ ಮಂಗಳೂರು, ದಕ್ಷಿಣ ಕನ್ನಡ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರಲದ ಒಟ್ಟು ಸೇರಿಗೆಡು ಉಳ್ಳಾಲ ಶ್ರೀ ಚೀರುಮ ಭಗವತಿ ಕ್ಷೇತ್ರದ ಸಹಕಾರಡು ಕ್ಷೇತ್ರದ ಸಭಾಂಗಣಡು ವಿಶ್ವ ಹೃದಯ ದಿನಾಚರಣೆ, ವಿಶ್ವ ಹೆಣ್ಣು ಮಕ್ಕಳ ದಿನಾಚರಣೆದ ಅಂಗವಾದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಶುಕ್ರವಾರ ಕಾಣೆ ನಡೆತಂಡು. ಉಳ್ಳಾಲ ಶ್ರೀ ಚೀರುಮ ಭಗವತಿ ಕ್ಷೇತ್ರದ ಪ್ರಧಾನ ಅರ್ಚಕರು ಶ್ರೀ ಮಂಜಪ್ಪ ಕಾರ್ಣವೇರು, ಆಚಾರ ಪಟ್ಟವೇರು ಶ್ರೀ ಕಂಡಪ್ಪ ಕಾರ್ಣವೇರು ತುಡರ್ ಬೆಳಗಾದ ಕಾರ್ಯಕ್ರಮವನ್ನು ಉದಿಪನ ಮಲ್ತೇರು.
ಜ್ವಲನೆಯ ಮೂಲಕ ಉದ್ಘಾಟನೆ.
ಹಿರಿಯ ಸಿವಿಲ್ ನ್ಯಾಯಾಧೀಶರು ಬೊಕ್ಕ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಲು ಶ್ರೀಮತಿ ಜೈಬುನ್ನೀಸಾ ಕರಪತ್ರನು ಬಿಡುಗಡೆ ಮಲ್ತದು ಕಾನೂನು ಸೇವೆಲದ ಅವೆಟ್ಲ ಪೊಣ್ಣು ಜೋಗಲಿಗೆ ತಿಕ್ಕುನ ಕಾನೂನು ಸೇವಾ ಸೌಲಭ್ಯದ ಬಗೆಟ್ ಮಾಹಿತಿ ಕೊರಿಯರು.
ಮೊದಲ ಸಭೆ ಆದ ಸಮಯದಿಂದ ನಮಗೆ ಗೊತ್ತಿರುವ ಹಾಗೆ ಸುಮಾರು 118 ವರ್ಷಗಳಿಂದ ಇಂತಹ ಕಾರ್ಯಕ್ರಮಗಳು ಸತತವಾಗಿ ನಡೆಯುತ್ತಲೇ ಬಂದಿವೆ. ಈ ಲಯನ್ಸ್ ಕ್ಲಬ್ನ ಧ್ಯೇಯೋದ್ದೇಶಗಳನ್ನು ನಾವು ಒಂದು ದೃಷ್ಟಿ ಹಾಕಿದಾಗ ನನಗೆ ಮುಖ್ಯವಾಗಿ ಕಂಡುಬಂದ ಅಂಶವೆಂದರೆ ಇವರುಗಳು ಡಯಾಬಿಟಿಸ್, ಈ ಶುಗರ್ ಏನಿದೆ, ಇಂತಹ ಕಾಯಿಲೆಗೆ ಒಂದು ಪರಿಹಾರವನ್ನು ಕಂಡುಕೊಳ್ಳಲಿಕ್ಕೆ, ಜನರಲ್ಲಿ ಇದರ ಬಗ್ಗೆ ಅರಿವು ಮೂಡಿಸಲಿಕ್ಕೆ ಮತ್ತು ಅವರಿಗೆ ಉಚಿತವಾಗಿ ಆರೋಗ್ಯದ ಒಂದು ಸೌಲಭ್ಯವನ್ನು ಒದಗಿಸಿಕೊಡಲಿಕ್ಕೆ ಹೋರಾಟ ಮಾಡ್ತಾ ಬಂದಿದ್ದಾರೆ. ಅದು ಅಲ್ಲದೆ ದೃಷ್ಟಿ, ಈಗ ಒಂದು ನಾವು ಏನು ಒಂದು ಕರಪತ್ರವನ್ನು ಬಿಡುಗಡೆ ಮಾಡಿದ್ದೆವೋ ಅದರಲ್ಲಿ ಸಹ ದೃಷ್ಟಿ ಬಗ್ಗೆ ಒಂದು ವಿಷಯವಿದೆ. ಹೆಣ್ಣು ಮಕ್ಕಳ ರಕ್ಷಣೆ ಬಗ್ಗೆ ಕೂಡ ಒಂದು ವಿಷಯ ಇದೆ. ನಾನು ಕೇಳ್ಪಟ್ಟೆ, ಈಗಾಗಲೇ ಹೇಳಿದಂತೆ ನಾನು ಕೇಳ್ಪಟ್ಟಂತೆ ಅವರು ಡಯಾಬಿಟಿಸ್ಗಾಗಿ, ದೃಷ್ಟಿಗಾಗಿ, ಕ್ಯಾನ್ಸರ್ಗಾಗಿ ಮತ್ತು ಪ್ರಪಂಚದಲ್ಲಿ ಕಾಡುತ್ತಿರುವ ಹಸಿವಿಗಾಗಿ ಇವರು ಸತತವಾಗಿ ದುಡಿಯುತ್ತಾ ಬಂದಿದ್ದಾರೆ. ಇದೆಲ್ಲ ನಮ್ಮ ಸಮಾಜಮುಖಿ ಕಾರ್ಯಗಳು ಎಂದು ಹೇಳಿದರೆ ತಪ್ಪಾಗಲಾರದು.
ಲೇಸ ಗುರ್ಕಾರ್ಮೆ ವಹಿಸೊಂಡಿನ ಶ್ರೀ ಚೀರುಮ ಭಗವತಿ ಕ್ಷೇತ್ರದ ಆಡಳಿತ ಮೊಕ್ತೇಸರರು ಸುರೇಶ್ ಭಟ್ನಗರ ತಂಕ್ಲಿನ ಕ್ಷೇತ್ರಡು ಇಂಚಿನೊಂಜಿ ಆರೋಗ್ಯ ಶಿಬಿರ ಆಪಿನವು ನಿಜವಾದ್ಲ ಎಡ್ಡ ವಿಷಯ. ಕ್ಷೇತ್ರಗ್ ಸಂಬಂಧಪಟ್ಟಿನಕ್ಲು ಬರ್ಪಿನ ಭಕ್ತರಿಗ್ ಇಂದೆರ್ದು ದಿಂಜ ಪ್ರಯೋಜನ ಆತನ ಪಡೆದ ಕಾರ್ಯಕ್ರಮಕ್ಕೆ ಎಡಬಯಕೆರು.
ಇದು ನಮ್ಮ ಕ್ಷೇತ್ರದ ಒಂದು ಭಾಗ್ಯ ಅಂತ ಹೇಳ್ಬೇಕು. ಯಾಕಂತ ಹೇಳಿದ್ರೆ ಇವತ್ತು ಉಚಿತ ವೈದ್ಯಕೀಯ ತಪಾಸಣೆ ಅಂತ ಹೇಳಿದ್ರೆ ನಾನು ಲಯನ್ಸ್ ಕ್ಲಬ್ ಛೋಟಾ ಮಂಗಳೂರು ಅದರ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರನ್ನು ಮೊದಲನೇದಾಗಿ ಅಭಿನಂದಿಸ್ತಿದ್ದೇನೆ ಕ್ಷೇತ್ರ ಪರವಾಗಿ. ಯಾಕಂತೇಳಿದರೆ ಕಾರ್ಯಕ್ರಮದಲ್ಲಿ ಮೊದಲಿಗೆದಾಗಿ ನಾನು ಲಯನ್ಸ್ ಕ್ಲಬ್ಬಿನ ಸದಸ್ಯರು ಪ್ರಾರ್ಥನೆ ಮಾಡಿದರು. ನಿಜವಾಗಿ ಬಹಳ ಒಳ್ಳೆಯ ಒಂದು ಪ್ರಾರ್ಥನೆ ಇತ್ತು. ನಿಜವಾಗಿ ಅವರನ್ನು ನಾನು ವೈಯಕ್ತಿಕವಾಗಿಯೂ ಕ್ಷೇತ್ರ ಬಗ್ಗೆ ಅಭಿನಂದಿಸ್ತೇನೆ. ಹಾಗೆಯೇ ಇವತ್ತು ನಮ್ಮ ಕ್ಷೇತ್ರದ ಸಹಕಾರ ಅಂತ ಈಗ ತಾನೇ ಅಧ್ಯಕ್ಷರು ಹೇಳಿದರು. ಇದು ನಾನು ಹೇಳೋದಾದರೆ ನಮ್ಮ ಸಹಕಾರ ಅಲ್ಲ, ನಿಜವಾಗಿಯೂ ನೀವು ಮಾಡಿದ ಒಂದು ಒಳ್ಳೆಯ ಕಾರ್ಯ. ಯಾಕಂತ ಹೇಳಿದ್ರೆ ಈಗ ನಾವು ಬೆಳಗಿಂದ ನಮ್ಮ ಕ್ಷೇತ್ರದ ಹಲವಾರು ಸದಸ್ಯರು ಇಲ್ಲಿ ಉಚಿತ ತಪಾಸಣೆಯನ್ನು ನಿಮ್ಮಲ್ಲಿ ನೀವು ಮಾಡಿದ್ರಿಂದ ಇಲ್ಲಿ ಅದು ಮಾಡಿಸಿದ್ದಾರೆ. ಹಾಗಾಗಿ ಆ ಆರೋಗ್ಯದ ಬಗ್ಗೆ ಇಷ್ಟರವರೆಗೂ ಅವರು ಮಾಡದವರು ಇದ್ದಾರೆ. ಆದರೂ ಇವತ್ತು ನೀವು ಮಾಡಿದ ಒಂದು ಒಳ್ಳೆಯ ಕಾರ್ಯಕ್ರಮದಿಂದ ನಮ್ಮ ಕ್ಷೇತ್ರದವರಿಗೆ ಇದೊಂದು ಕಾರ್ಯಕ್ರಮ ತಪಾಸಣೆ ಮಾಡುವಂಥ ಒಂದು ಸೌಲಭ್ಯ ಸಿಕ್ಕಿದೆ. ಹಾಗಾಗಿ ನಿಮಗೆ ನಾನು ಕ್ಷೇತ್ರದ ಪರವಾಗಿ ನಿಮ್ಮ ಛೋಟಾ ಮಂಗಳೂರು ಲಯನ್ಸ್ ಕ್ಲಬ್ ಹಾಗೂ ಇದರ ರಾಜ್ಯದವರು ಎಲ್ಲರೂ ಇದ್ದಾರೆ, ಎಲ್ಲ ಕಾನೂನು ಮತ್ತು ವೇನಪಾಯ್ ಮೆಡಿಕಲ್ ಇವರನ್ನೆಲ್ಲ ನಾನು ಕ್ಷೇತ್ರದ ಪರವಾಗಿ ಅಭಿನಂದಿಸುತ್ತಾ.
ಉಳ್ಳಾಲ ನಗರಸಭಾ ಅಧ್ಯಕ್ಷರು ಶ್ರೀಮತಿ ಶಶಿಕಲಾ, ಲಯನ್ಸ್ ಜಿಲ್ಲಾ ಕಾರ್ಯಕ್ರಮ ಸಂಯೋಜಕರು ಲಯನ್ ಅನಿಲ್ ಪಿವಿ, ಜಿಲ್ಲಾ ಕ್ಯಾಬಿನೆಟ್ ಸಹಾಯಕ ಕಾರ್ಯದರ್ಶಿಲು ಲಯನ್ ಚಂದ್ರಹಾಸ್ ರೈ, ಯೆನಪೋಯ ವಿಶ್ವವಿದ್ಯಾಲಯದ ಸಹಾಯಕ ಪ್ರಾಧ್ಯಾಪಕರು ಡಾಕ್ಟರ್ ಅತುಲ್ ಕುಮಾರ್ ಕಾಮತ್, ಯೆನಪೋಯ ಆಸ್ಪತ್ರೆದ ಶಿಬಿರ ಸಂಯೋಜಕರು ಅಬ್ದುಲ್ ರಜಾಕ್, ಲಯನ್ಸ್ ಪ್ರಾಂತೀಯ ಅಧ್ಯಕ್ಷರು ಲಯನ್ ಮಲ್ಲಿಕಾ ಎಸ್ ಭಂಡಾರಿ, ವಲಯ ಅಧ್ಯಕ್ಷರು ಲಯನ್ ಜೆಸಿಂತಾ ಮೆಂಡೋನ್ಸಾ, ಚೋಟಾಮಂಗಳೂರು ಲಯನ್ಸ್ ಕ್ಲಬ್ ಅಧ್ಯಕ್ಷರು ಲಯನ್ ಶ್ರೀಮತಿ ಹರಿಣಾಕ್ಷಿ ಕೊಲ್ಯ ಇಂಚಿತಿ ಪ್ರಮುಖರು ಕಾರ್ಯಕ್ರಮದ ಪಾಲ್ಪಡೆದಿದ್ದರು. ಲಯನ್ ಪ್ರಕಾಶ್ ಗಟ್ಟಿ ಪ್ರಾರ್ಥನೆ ಪಂಡೇರು. ಕಾರ್ಯದರ್ಶಿ ಲಯನ್ ಕಮಲಾಗೌಡ ಎತ್ಕೊಂಡೇರು. ಲಯನ್ ವಿದ್ಯಾಧರ್ ಶೆಟ್ಟಿ ಸಭೆ ಸ್ಥಾರಿಕೆ ಮಲ್ತೇರು. ಸಭೆ ಬೊಕ್ಕ ಯೆನಪೋಯ ವೈದ್ಯಕೀಯ ಕಾಲೇಜ್ ಬೊಕ್ಕ ಆಸ್ಪತ್ರೆದ ಡಾಕ್ಟರ್ ನಕ್ಲು ಉಚಿತ ಆರೋಗ್ಯ ತಪಾಸಣೆ ನಡಪಾಯರು.